ಜಾಸ್ತಿ ಮಾತಾಡ್ಬೇಡ, ಮುಚ್ಕೊಂಡ್ ಮಲ್ಕೋ. ಹೋಗಿ ನಿನ್ ಡ್ರಾಮಾ ಎಲ್ಲ ಬಾತ್ರೂಮ್ ಅಲ್ಲಿ ಮಾಡು, ಇಡಿಯಟ್. ನಾನು 100 ಸತಿ ಹೋಗ್ತೀನಿ, ನಿಮ್ಗೆ ಅಂತ.
Bigg Boss Kannada 12 ಮನೆಯಲ್ಲಿ ಮೊದಲ ಫಿನಾಲೆ ಹತ್ತಿರವಾಗುತ್ತಿದ್ದಂತೆ ಮನೆಯ ವಾತಾವರಣ ತಾರಕಕ್ಕೇರಿದೆ. ಮಿಡ್ ವೀಕ್ ಎಲಿಮಿನೇಷನ್ ನಂತರ ಉಳಿದಿರುವ ಸ್ಪರ್ಧಿಗಳ ನಡುವಿನ ಜಗಳ ಮತ್ತು ವೈಯಕ್ತಿಕ ವಾಗ್ವಾದಗಳು ಮಿತಿ ಮೀರಿವೆ. Rakshitha Shetty, Janhavi ಮತ್ತು Ashwini Gowda ನಡುವಿನ ಕಿರಿಕ್ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ಮನೆಯಿಂದ ಹೊರಬಂದಿದ್ದಂತಹ Rakshitha Shetty ಮನೆಯೊಳಗೆ ಮತ್ತೆ ಪ್ರವೇಶಿಸುತ್ತಾರೆ. ನಂತರ Ashwini Gowda ಜೊತೆಗಿನ ಮನಸ್ತಾಪ ಹೆಚ್ಚುತ್ತಲೇ ಇದೆ. ಇದು ಈಗ Ashwini Gowda ಅವರು ರಕ್ಷಿತಾ ಅವರ ವೈಯಕ್ತಿಕ ವಿಚಾರಗಳನ್ನ ಎಳೆದು ತಂದು ಅವಮಾನ ಮಾಡುವ ಹಂತಕ್ಕೆ ತಲುಪಿದೆ ಎನ್ನಲಾಗ್ತಿದೆ. ಇಂದು Colors Kannada ಬಿಡುಗಡೆ ಮಾಡಿದ ಪ್ರೋಮೋದಲ್ಲಿ ರಕ್ಷಿತಾ, Ashwini Gowda ಮತ್ತು Janhavi ನಡುವೆ ತೀವ್ರ ಸ್ವರೂಪದ ಜಗಳ ನಡೆದಿದೆ. Janhavi ಅವರು ಧ್ರುವ್ ಜೊತೆ ಮಾತನಾಡುತ್ತಾ, ರಕ್ಷಿತಾ ಬರ್ಲಿ, ನಾನು ಅವಳೊಂದಿಗೆ ಮಾತನಾಡಬೇಕು ಎಂದಿದ್ದಾರೆ. ಆಗ Ashwini Gowda, ಅವಳದು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಬ್ರೋ ಎಂದು ಆರೋಪಿಸಿದ್ದಾರೆ. ರಕ್ಷಿತಾ ಮಲಗಲು ರೂಮಿಗೆ ಬಂದಾಗ ಕಾದು ಕುಳಿತಿದ್ದ ಅಶ್ವಿನಿ, Janhavi ಜೋರು ಧ್ವನಿಯಲ್ಲಿ ಮಾತನಾಡಲು ಶುರು ಮಾಡಿದ್ದಾರೆ. ಇದಕ್ಕೆ ರಕ್ಷಿತಾ ಕೂಡ ಧ್ವನಿ ಏರಿಸಿ ತಿರುಗೇಟು ನೀಡಿದ್ದಾರೆ. Janhavi, ನನ್ನನ್ನ ಚೈಲ್ಡ್ ಅಂತ ಅಂದುಕೊಂಡಿದ್ದೀಯಾ, ನನಗೆ ಮೆಚೂರಿಟಿ ಇಲ್ವಾ ಎಂದು ಪ್ರಶ್ನಿಸಿದ್ದಾರೆ. ರಕ್ಷಿತಾ, ಹೌದು ನೀವು ಚೈಲ್ಡು, ದೊಡ್ಡ ನಾಗವಲ್ಲಿ ನೀವು, ಗೆಜ್ಜೆ ತೆಗೆದುಕೊಂಡು ಆ ರೀತಿ ಸೌಂಡ್ ಯಾಕೆ ಮಾಡಬೇಕಿತ್ತು ಎಂದು ಕುಟುಕಿದ್ದಾರೆ. ಈ ಮಾತುಗಳಿಂದ ರೊಚ್ಚಿಗೆದ್ದ Ashwini Gowda ರಕ್ಷಿತಾ ಅವರನ್ನ ನೇರವಾಗಿ, ಏಯ್ ಜಾಸ್ತಿ ಮಾತನಾಡಬೇಡ, ಮುಚ್ಕೊಂಡೋಗಿ ಮಲ್ಕೋ, ಹೋಗಿ ನಿನ್ನ ಡ್ರಾಮಾ ಎಲ್ಲ ಬಾತ್ರೂಮಲ್ಲಿ ಮಾಡು, ಈಡಿಯಟ್, ನೀನ್ ಎಲ್ಲಿಂದ ಬಂದಿದ್ದು ಅಂತ ಗೊತ್ತು ಎಂದು ನಿಂದಿಸಿದ್ದಾರೆ. ಅಶ್ವಿನಿ ಅವರ ಈ ವೈಯಕ್ತಿಕ ಹೇಳಿಕೆಗೆ ತಕ್ಷಣವೇ ಪ್ರತಿಕ್ರಿಯಿಸಿದ ರಕ್ಷಿತಾ, ನಾನು ಬಾತ್ರೂಮ್ಗೆ 100 ಸಲ ಹೋಗ್ತೀನಿ, ನಿಮ್ಗೇನು, ಅದೇನು ನಿಮ್ಮ ಮನೆಯ ಬಾತ್ರೂಮಾ ಎಂದು ಪ್ರಶ್ನಿಸಿದ್ದಾರೆ. ವಾಗ್ವಾದದ ತೀವ್ರತೆಯನ್ನ ಹೆಚ್ಚಿಸಿದೆ. ಈ ಘಟನೆಯು ಸಾಮಾಜಿಕ ಜಾಲತಾಣಗಳಲ್ಲಿ ಬಿಗ್ ಬಾಸ್ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಕಳೆದ ವಾರ ರಕ್ಷಿತಾಳನ್ನ ಕಾರ್ಟೂನ್ ಎಂದು ಕರೆದಿದ್ದ ಅಶ್ವಿನಿಗೆ ನಿರೂಪಕ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿ ಪ್ರಶ್ನಿಸಲಿಲ್ಲ. ಈ ವಾರಾಂತ್ಯದಲ್ಲಾದರೂ ಸುದೀಪ್ ಅವರು ಈ ಮ್ಯಾಟರ್ ಎತ್ತಿ ಅಶ್ವಿನಿ ಮತ್ತು Janhavi ಅವರಿಗೆ ಸರಿಯಾಗಿ ಪಾಠ ಹೇಳಬೇಕು ಎಂದು ಅಭಿಮಾನಿಗಳು ಆಗ್ರಹಿಸುತ್ತಿದ್ದಾರೆ. ಒಂದು ವೇಳೆ ಈ ಬಾರಿಯೂ ನಿರ್ಲಕ್ಷಿಸಿದರೆ ಕಾರ್ಯಕ್ರಮವನ್ನ ನೋಡುವುದಿಲ್ಲ ಎಂದು ಕೆಲ ಅಭಿಮಾನಿಗಳು ಕಮೆಂಟ್ ಮಾಡಿದ್ದಾರೆ. ಇನ್ನು Ashwini Gowda ಈ ಹಿಂದೆ ರಕ್ಷಿತಾ ಶೆಟ್ಟಿಯನ್ನ ಕಾರ್ಟೂನ್ ಅಂದಿದ್ರು, ನಂತರ ಇದೀಗ ಈಡಿಯಟ್ ಅಂದಿದ್ದಾರೆ. ನಿಮ್ಗೇನ್ ಅನ್ಸುತ್ತೆ, Ashwini Gowda ಅವರು ರಕ್ಷಿತಾ ಶೆಟ್ಟಿಯನ್ನ ಆ ರೀತಿಯಾಗಿ ಕರೆಯೋದು ಸರಿಯಾ ತಪ್ಪಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.